ಶಿಗ್ಗಾಂವ ತಾಲೂಕು ಪಾಣಿಗಟ್ಟಿ ಗ್ರಾಮದಲ್ಲಿ ದಿನಾಂಕ 27-11-2025ರಂದು ಗುರುವಾರ ದಿವಸ ಬ್ರಹ್ಮಲಿಂಗೇಶ್ವರ ದೇವಸ್ಥಾನದಲ್ಲಿ ಗ್ರಾಮದ ಸಮಸ್ತ ಗುರು ಹಿರಿಯರು ಸಭೆ ಸೇರಿ ಪಾಣಿಗಟ್ಟಿ ಗ್ರಾಮದಲ್ಲಿ ಈ ಪೂರ್ವದಲ್ಲಿ ಗ್ರಾಮದವರಾದ ಮಂಜುನಾಥ ಸ್ವಾಮಿ ಶಿವಲಿಂಗಯ್ಯ ಹಿರೇಮಠ ಅವರು ವೃದ್ಧಿಕರಾಗಿದ್ದರು. ಅಂದರೆ ಮದುವೆ, ಪೂಜಾಗ್ರಹ, ಪೂಜಾ ಶುಭ ಸಮಾರಂಭಗಳಲ್ಲಿ ಇಂದು ಧಾರ್ಮಿಕ ಪರಂಪರೆಯನ್ನ, ಸಂಸ್ಕೃತಿಯನ್ನ ಪೂಜೆ ಪುನಸ್ಕಾರ ಮಾಡುವುದರೊಂದಿಗೆ ಗ್ರಾಮದಲ್ಲಿ ಮಾಡುತ್ತಾ ಬಂದಿದ್ರು. ಇದೇ ಕಾರ್ಯವನ್ನ ಇನ್ನು ಮುಂದೆ ಇವರ ಬದಲಾಗಿ ಪಾಣಿಗಟ್ಟಿ ಗ್ರಾಮದ ಸಮಸ್ತ ಹಿರಿಯರ ಸಮ್ಮುಖದಲ್ಲಿ ನೂತನವಾಗಿ ನಾಗಯ್ಯ ಗುರುಪಾದಯ್ಯ ಹಿರೇಮಠ ನಾಗಯ್ಯ ಅವರು ಧರ್ಮ ಹಾಗೂ ನೈವೇದ್ಯವಾಗಿ ಗ್ರಾಮ ಹಾಗೂ ಗ್ರಾಮದ ಜನತೆಯ ಒಳಿತಿಗಾಗಿ ಈ ಧರ್ಮ ಕಾರ್ಯವನ್ನ ಮುಂದುವರಿಸಿಕೊಂಡು ಹೋಗುತ್ತಾರೆ ಎಂದು ಗ್ರಾಮದ ಸಮಸ್ತ ಹಿರಿಯರು ಸಭೆ ಸೇರಿ ಈ ಧರ್ಮ ಕಾರ್ಯಕ್ಕಾಗಿ ಅವರನ್ನ ನೂತನವಾಗಿ ಆಯ್ಕೆ ಮಾಡಿರುತ್ತಾರೆ. ನೂತನ ಗ್ರಾಮದೇವಿ ದೇವಸ್ಥಾನದ ದೇಣಿಗೆ ಕೊಡುವ ಭಕ್ತರು 9901581083 ಈ ನಂಬರ್ಗೆ ಯಾವುದೇ ಕಾರಣಕ್ಕೂ online PhonePe, Google Pay, Paytm ನಗದು ರೂಪದಲ್ಲಿ ರೂಪಾಯಿಗಳನ್ನು ಹಾಕಬಾರದು. ಏಕೆಂದರೆ ದೇವಸ್ಥಾನದ ಶ್ರೇಯೋಭಿವೃದ್ಧಿಗೆ ಫೋನ್ ಪೇ ಸಮಸ್ಯೆಗಳು ತುಂಬಾ ಕಂಡುಬರುತ್ತಿವೆ. ಆದ ಕಾರಣದಿಂದ ದೇವಸ್ಥಾನಕ್ಕೆ ದೇಣಿಗೆಯನ್ನ ಮುಟ್ಟಿಸುವವರು ಗ್ರಾಮದ ಶ್ರೀ ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಮತ್ತು ಗ್ರಾಮದೇವಿ ದೇವಸ್ಥಾನ ಕಮಿಟಿ ಗಮನಕ್ಕೆ ತಂದು ದೇಣಿಗೆ ಮುಟ್ಟಿಸಿ ಪಾವತಿ ಪಡೆದುಕೊಳ್ಳಬೇಕಾಗಿ ವಿನಂತಿಸಿದ್ದಾರೆ. ನೂತನವಾಗಿ ಆಯ್ಕೆಯಾದ ನಾಗಯ್ಯ ಗುರುಪಾದಯ್ಯ ಹಿರೇಮಠ ಅವರನ್ನ ಪಾಣಿಕಟ್ಟಿ ಗ್ರಾಮದ ಸಮಸ್ತ ಗುರು ಹಿರಿಯರು ಸನ್ಮಾನಿಸಿ ಶುಭ ಕೋರಿದ್ದಾರೆ. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಶ್ರೀ ನಾಗಯ್ಯ ಗುರುಪಾದಯ್ಯ ಹಿರೇಮಠ ಅವರು, ಮದುವೆ, ಪೂಜಾಗ್ರಹ, ಪೂಜಾ ಸಮಾರಂಭಗಳಲ್ಲಿ ಇಂದು ಧಾರ್ಮಿಕ ಪರಂಪರೆಯನ್ನ, ಸಂಸ್ಕೃತಿಯನ್ನ ಪೂಜೆ ಪುನಸ್ಕಾರವನ್ನ ಮಾಡುವುದರೊಂದಿಗೆ ಗ್ರಾಮದಲ್ಲಿ ಈ ಶ್ರೇಷ್ಠ ಧರ್ಮ ಕಾರ್ಯವನ್ನ ನಾನು ನ್ಯಾಯಯುತವಾಗಿ ಹಾಗೂ ಧರ್ಮನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಗ್ರಾಮದ ಹಾಗೂ ಗ್ರಾಮದ ಜನತೆಯ ಒಳಿತಿಗಾಗಿ ಶ್ರೇಷ್ಠತೆಯನ್ನ ಉಳಿಸಿಕೊಂಡು ಕಾಪಾಡಿಕೊಂಡು ಹಿರಿಯರ ಮಾರ್ಗದರ್ಶನದಲ್ಲಿ ಸತ್ಕಾರ್ಯವನ್ನ ಮಾಡುತ್ತೇನೆ ಎಂದರು. ಈ ಕಾರ್ಯಕ್ಕಾಗಿ ನನ್ನನ್ನು ಗುರುತಿಸಿದ್ದಕ್ಕೆ ಗ್ರಾಮದ ಎಲ್ಲ ಜನತೆಗೆ ಅಭಿನಂದನೆಯನ್ನ ಸೂಚಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಗ್ರಾಮದ ಸಮಸ್ತ ಹಿರಿಯರು, ಯುವಕರು, ವಿವಿಧ ಸಂಘಟನೆಯ ಪದಾಧಿಕಾರಿಗಳು, ದೇವಸ್ಥಾನ ಕಮಿಟಿಯ ಪದಾಧಿಕಾರಿಗಳು, ಭಜನಾ ಮಂಡಳಿಗಳು ಹಾಗೂ ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Bureau report Mallikarjun Hadapad, NKS TV4, Shiggaon.
ಬ್ರಹ್ಮಲಿಂಗೇಶ್ವರಾಯ ನಮಃ. ಇದೇ ಗುರುವಾರ ದಿನ ನಮ್ಮನ್ನು ವೈದಿಕ ಕ್ಷೇತ್ರದಿಂದ ಇಲ್ಲಿ ಊರಿನ ಗುರು ಹಿರಿಯರು ಎಲ್ಲರೂ ಕರೆದು ಊರಿನಲ್ಲಿ ವೈದಿಕೆಯನ್ನು ಮಾಡಿಕೊಂಡು ಹೋಗಂತೇಳಿ ಎಲ್ಲರೂ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಾರೆ.
ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಯಾವುದೇ ಒಂದು ತೊಂದರೆ ಇಲ್ಲದೆ ಹಾಗೆ ಒಂದು ಅಚ್ಚುಕಟ್ಟಾಗಿ ಪೂಜೆ ಕಾರ್ಯಕ್ರಮಗಳನ್ನು ಎಲ್ಲವನ್ನು ಮಾಡಿಕೊಂಡು ಹೋಗುತ್ತೆ.
ಈಗ ಇದಕ್ಕಿಂತ ಫಸ್ಟ್ ಪೂರ್ವದಲ್ಲಿ ನೀವು ಮಾಡ್ತಾಯಿದ್ದೀರ, ಇದು ದೇವತಾ ಕಾರ್ಯಕ್ರಮ ಇವೆಲ್ಲವನ್ನು ಮಾಡಿದ್ದೀರಿ?
ಮಾಡಿದ್ವಿ.
ಮಾಡಿದ್ದೇವೆ. ಈಗ ಊರನವರು ಮೊನ್ನೆ ಬ್ರಹ್ಮಲಿಂಗೇಶ್ವರ ದೇವಸ್ಥಾನದೊಳಗೆ ಈ ಥರ ಎಲ್ಲರೂ ಸಭೆ ಸೇರಿಕೊಂಡು ತಮಗೊಂದು ಈ ಒಳ್ಳೆಯ ಜವಾಬ್ದಾರಿಯನ್ನು ನಿಭಾಯಿಸು ಅಂತಂದು ತಮಗೆಲ್ಲರಿಗೆ ಸಹಿತ ಹೇಳಿದ್ದಾರೆ.
ಹಾಂ.
ತಮ್ಮದು ವಯಸ್ಸು ಚಿಕ್ಕದು ವಯಸ್ಸು ಅಂತಂದು ಕೆಲವಷ್ಟು ಮಂದಿ ಎಲ್ಲ ಮಾತಾಡ್ತಾಯಿದ್ರು. ಬಟ್ ತಮಗಿರೋ ಒಂದು ಅನುಭವ, ವೈದ್ಯಕೀಯಲ್ಲಿರ್ತಕ್ಕಂಥ ಅನುಭವ ನೋಡಿ ಊರಾನ ಹಿರಿಯರು ಇಲ್ಲ ಇವ್ರಿಗೆ ಕೊಟ್ಟರೆ ಒಳ್ಳೆಯ ಸುಸಂದೃತವಾಗಿ ಸುರಕ್ಷಿತವಾಗಿ ಇದನ್ನು ಮಾಡ್ಕೊಂಡು ಹೋಗ್ತಾರೆ, ಒಂದು ಧರ್ಮದ ಕೆಲಸವಾಗಿದ್ದಕ್ಕೆ ಇದೊಂದು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಾರೆ ಅಂದ್ರೆ ತಮ್ಮ ಅಭಿಪ್ರಾಯ ಏನಿದೆ?
ಮಾಡ್ಕೊಂಡು ಹೋಗ್ತೀವಿ.
ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ ಯಾವ್ಯಾವ ಪೂಜೆ ಕಾರ್ಯಕ್ರಮಗಳೆಲ್ಲ ತಾವು ಮಾಡ್ತಾ ಇರ್ತೀರಿ?
ಮದುವೆ, ಗೃಹ ಪ್ರವೇಶ, ಒಳ್ಳೆಯ ಶಾಂತಿ ಕಾರ್ಯಕ್ರಮಗಳು, ಎಲ್ಲ ಥರದ ಒಂದು ಪ್ರತಿಷ್ಠಾಪನೆ ಎಲ್ಲ ಮಾಡೋದು, ಎಲ್ಲ ಥರದ ಪೂಜೆ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಹೋಗುತ್ತೆ.
ಈ ಸಂದರ್ಭದಲ್ಲಿ ಗ್ರಾಮದವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರ?
ನಮ್ಮನ್ನು ಕರೆದು ಇದು ಮಾಡೋದಕ್ಕೆ ಧನ್ಯವಾದಗಳನ್ನು ಹೇಳ್ತೇನೆ.
ಈ ಒಂದು ನಮ್ಮ ಪಾಣಗಟ್ಟಿ ಗ್ರಾಮದಲ್ಲಿ ಒಂದು ವಿಷಯವೇನೆಂದರೆ, ಈ ಹಿಂದೆ ಸಾಕಷ್ಟು ಧರ್ಮ ಕಾರ್ಯಗಳನ್ನು ನೆರವೇರಿಸುತ್ತಾ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ದೇವಸ್ಥಾನಗಳನ್ನು ಪೂಜಾ ಪುನಸ್ಕಾರ ಹಿಂದೂ ಸಂಸ್ಕಾರದ ಪ್ರಕಾರ ನಡೆಸಿಕೊಂಡು ಬರ್ತಿತ್ತು. ಅದೇ ವೇಳೆ ಇವತ್ತು ನಮ್ಮ ನೂತನವಾಗಿ ನಾಗಯ್ಯನವರು ಹಿರೇಮಠ ಅವರು ಈ ಒಂದು ಪಾಣಗಟ್ಟಿ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ದೇವಸ್ಥಾನಗಳನ್ನು ಈ ಹಿಂದೆ ಹೆಂಗೆ ಕಾರ್ಯಕ್ರಮವನ್ನು ನೆರವೇರಿಸ್ಕೊಂಡು ಬಂದಿದ್ವಿ, ಅದೇ ಕಾರ್ಯಕ್ರಮವನ್ನು ಮುಂದಾದರೂ ಅವರು ನೆರವೇರಿಸ್ಕೊಂಡು ಹೋಗ್ಬೇಕಂತ ಗ್ರಾಮದ ಸಮಸ್ತ ಗುರು ಹಿರಿಯರು, ಗ್ರಾಮದ ಸಮಸ್ತ ಗುರು ಹಿರಿಯರು ಎಲ್ಲರೂ ಒಪ್ಪಿಗೆ ಮೇರೆಗೆ ನಾಗಯ್ಯನವರು ಹಿರೇಮಠ ಅವರನ್ನು ನೇಮಕ ಮಾಡಲು ಯಾವುದೇ ತರಗತಿಯಿಂದ ಅಭ್ಯಂತರವಿಲ್ಲವೆಂದು ಹಾಗೂ ಈ ಒಂದು ದೇವಸ್ಥಾನದ ಪೂಜೆ ಪುನಸ್ಕಾರ ಅಲ್ಲದೆ ಮನೆಗಳ ಒಂದು ವಾಸ್ತು, ಮನೆಗಳ ಗೃಹ ಪ್ರವೇಶ ಇರ್ಬೋದು ಮತ್ತು ಮದುವೆಗಳಿರ್ಬೋದು, ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ನಮ್ಮ
ದೇವಸ್ಥಾನದಷ್ಟ ಅಲ್ಲ, ಮದುವೆ ಕಾರ್ಯಕ್ರಮ.
ಸಂಪ್ರದಾಯ.
ಹಿಂದೂ ಸಂಸ್ಕಾರದ ಪ್ರಕಾರ ಅವರು ನೆರವೇರಿಸ್ಕೊಂಡು ಹೋಗ್ಬೇಕಂತೇಳಿ ಗ್ರಾಮದ ಎಲ್ಲ ಗುರು ಹಿರಿಯರು ಅವರಿಗೆ ಒಪ್ಪಿಗೆಯನ್ನು ಕೊಟ್ಟಿರ್ತಾರೆ. ಅದೇ ಕಾರಣಕ್ಕೆ ಇವತ್ತು ಎಲ್ಲ ಸಾರ್ವಜನಿಕರು ಈ ನಾಗಯ್ಯ ಹಿರೇಮಠ ಅವರನ್ನು ಎಲ್ಲರಿಗೂ ಸಹಕಾರ ಸಲಹೆಗಳನ್ನು ಕೊಟ್ಟು ಅವ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದೈತೆ ಅಂತಕ್ಕಂಥ ನಾವು ನಂಬಿದ್ದೇವೆ. ಹಾಗೂ ಅವನು ಈ ಹಿಂದೆ ಮೈಸೂರು ಸಂಸ್ಥಾನದಲ್ಲಿ ಆಗಲಿ ದೊಡ್ಡ ದೊಡ್ಡ ಗುರುಗಳಲ್ಲಿ ಅವರು ಒಂದು ಇದನ್ನು ಪರಿಣಿತರಾಗಿದ್ದಾರೆ.
ಸಂಸ್ಕೃತ ಪಾಠಶಾಲೆಯಲ್ಲಿ ಅವರು ಅಭ್ಯಾಸವನ್ನು ಮಾಡಿರ್ತಾರೆ. ಆದ ಕಾರಣಕ್ಕೆ ಅವರು ಎಲ್ಲರೂ ನಾವು ಅವರ ಶಿಶು ಮಕ್ಕಳಾಗಿ ಈ ಒಂದು ಹಿರೇಮಠ ಅವರ ಬಂಧುಗಳಿಗೆ ನಾವು ಅವರಿಗೆ ಒಂದು ಸಲಹೆ ಸಹಕಾರಗಳನ್ನು ಕೊಡೋಣ. ನಾವು ಅವ್ರನ್ನ ಮುಂದೆ ಎಲ್ಲ ರೀತಿಯಿಂದ ನೋಡ್ಕೊಂಡು ಹೋಗ್ತೇವೆ ಅಂತಕ್ಕಂಥದ್ದು. ಮತ್ತು ನಮ್ಗೆ ಗುರು ಕಾಣಿಕೆಯಾಗಿ ಎಲ್ಲ ಶಬ್ದ ಭಕ್ತರು, ಗ್ರಾಮದ ಎಲ್ಲ ಜನಾಂಗದವರು ಗುರು ಕಾಣಿಕೆಯಾಗಿ ಅವರಿಗೆ ಎಲ್ಲ ಪೂರೈಸಬೇಕು. ಅವರಿಗೆ ನಾವು ಅವರು ಚಿಕ್ಕವರಾದರೂ ಚಿಂತಿಲ್ಲ, ನಾವು ಅವ್ರನ್ನ ಒಳ್ಳೆ ರೀತಿಯಿಂದ ಸಲಹೆಗಳನ್ನು ಕೊಟ್ಟು ನಾವು ಅವ್ರನ್ನ ಕಾರ್ಯಕ್ರಮಗಳನ್ನು ನಾವು ನೆರವೇರಿಸ್ಕೊಂಡು ಹೋಗ್ತೇವೆ ಅಂತೇಳಿ ಗ್ರಾಮದ ಹಿರಿಯರ ಒಂದು ಸನ್ಮಾರ್ಗದಲ್ಲಿ ನಾವು ಅವರಿಗೆ ವಚನವನ್ನು ಕೊಡ್ತೇವೆ. ಅವರು ಮುಂದೆ ಕಾರ್ಯಕ್ರಮವನ್ನು ನೆರವೇರಿಸ್ಕೊಂಡು ಹೋಗಲಿ ಅಂತೇಳಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇವೆ.